ಹಂಪನಕಟ್ಟೆಗೆ ಬರಬೇಕಿತ್ತು. ಹಂಪನಕಟ್ಟೆಗೆ ಬರೋದೇ ಒಂದು ಆಸೆ ನಮಗೆ. ಆಗ ನೋಡಲಿಕ್ಕಿಲ್ಲ, ನಾವು ಯಾವಾಗಲೊಂದು ಹಂಪನಕಟ್ಟೆಯನ್ನು ನೋಡಬೇಕು ಅಂತ ಒಂದು ಆಸೆ ನಮ್ಮದು. ಆಗ ರೈಲ್ವೆ ಮಾರ್ಗದಲ್ಲಿ ನಡ್ಕೊಂಡು ಬರೋದು, ರೈಲ್ವೆ ಮಾರ್ಗ ನಡ್ಕೊಂಡು ಬರೋದು ಅಂದರೆ ಆಗೇನು ಬರೋದು ಹೀಗೆ ಖಾಲಿ ಕಾಲಲ್ಲಿ ನಡ್ಕೊಂಡು ಬರಬೇಕು. ಅದು ನೀವು ರೈಲ್ವೆ ಮಾರ್ಗ ಒಂದು ಮೊದಲು ಈಗ ಉಂಟ ಇಲ್ಲ, ಜಲ್ಲಿಕಲ್ಲೆಲ್ಲ ಅದರಲ್ಲೇ ನಡ್ಕೊಂಡು ಬರೋದು. ನಡ್ಕೊಂಡು ಬಂದು ಇಲ್ಲಿ ಒಂದು ಹಂಪನಕಟ್ಟೆಯಲ್ಲಿ ರೆಡ್ ರೋಸ್ ಅಂತ ಒಂದು ಇತ್ತು, ಈಗಲೂ ಉಂಟು ಕಾಣ್ತದೆ. ಹಾಂ, ಅಲ್ಲಿ ಒಂದು ಜ್ಯೂಸ್ ಕುಡಿಯೋದು, ಇದೊಂದು ಯಾವುದೊಂದು ನಮ್ಮದೊಂದು ಆಸೆ. ಒಂದು ಸಲ ಬಂತು ಹಂಪನಕಟ್ಟೆಗೆ. ನಿಮ್ಮೆಲ್ಲ ಗೊತ್ತಿರಬೇಕು, ನಾನೊಮ್ಮೆ ಹೇಳಿದ್ದೇನೆ ನಿಮ್ಮ ಹತ್ರ, ನಮ್ಮ ಕುಡ್ಲದಲ್ಲಿ ಹೇಳಿದ್ದೇನೆ. ನಡ್ಕೊಂಡು ಬಂತಾಗ ಒಂದು ಏಮ್ ನಂದೊಂದು ಒಂದು ಹವಾಯಿ ತಗೊಳ್ಬೇಕು, ಚಪ್ಪಲ್ ತಗೊಳ್ಬೇಕು ಅಂತ ಒಂದು ಬಾರಿ ಒಂದು ಕನಸು. ಆ ಕನಸು ಪೂರ್ತಿ ಮಾಡಲಿಕ್ಕೆ ಹಂಪನಕಟ್ಟೆಗೆ ಬರಬೇಕಾಯ್ತು. ಆಗ 1 ರೂಪಾಯಿ ಅಷ್ಟೇ ಒಂದಿತ್ತು ಚಪ್ಪಲಿಗೆ. ಅದು ಈಗಲೂ ಉಂಟು, ಗುಡ್ will footwear ಅಂತ ಉಂಟು ಆ ಶಾಪು, ಆಗ ಇನ್ನು ಉಂಟು ಮಾರ. ಅದು ಒಂದು ಹಾಂ ಚಪ್ಪಲ್ ಅಂಗಡಿ, ಹೌದು, ಚಪ್ಪಲ್ ಅಂಗಡಿಯಲ್ಲಿ ಒಂದು ಗುಡ್ will footwear ಚಪ್ಪಲ್ ತಗೊಂಡಿತ್ತು. ಚಪ್ಪಲ್ ತಗೊಳ್ಳೋದೊಂದು ಭಾರಿ ಸಂತೋಷ, ಭಾರಿ ಖುಷಿಯಲ್ಲಿ. ಆಗ ನಡಿಲಿಕ್ಕೂ ಗೊತ್ತಿಲ್ಲ, ಚಪ್ಪಲ್ ಹಾಗೆ ಎಳ್ಕೊಂಡು ಎಳ್ಕೊಂಡು ಹಂಪನಕಟ್ಟೆಗೆ ಬಂತು ಆ ತಾಜ್ ಮಹಲ್ ಹತ್ರ. ಅಲ್ಲೊಂದು ಸ್ವೀಟ್ ತಗೊಂಡು ಮನೆಗೆ ಕೊಡಬೇಕಲ್ಲ, ಚಪ್ಪಲ್ ತಗೊಂಡದಕ್ಕೊಂದು ಖುಷಿಯಲ್ಲಿ ಒಂದು ಸ್ವೀಟೆಲ್ಲ ತಗೊಂಡು ಹಾಗೆ ತಿರುಗಿ ನೋಡು, ಒಂದು ಕಡೆಯಲ್ಲಿ ಅಲ್ಲಿ ಗೌರ್ಮೆಂಟ್ ಕಾಲೇಜ್ ಮಕ್ಕಳಿದ್ದರು ಆಗ, ದೊಡ್ಡ ದೊಡ್ಡ ಮಕ್ಕಳು, ಈಗಿನ ಚಿಕ್ಕ ಮಕ್ಕಳಲ್ಲ. ಆಗ ಕಲ್ಲು ಹೊಡೆದು ಬಸ್ ಹೋಗಲಿಕ್ಕೆ ಬಿಡ್ತಿಲ್ಲ ಆಯ್ತು ಆಗಿನ ಸ್ಟೂಡೆಂಟ್ಸ್. ಸ್ಟ್ರೈಕಲ್ಲಿ ಸ್ಟ್ರೈಕ್ ಆದ ಕೂಡಲೇ ಲಾಠಿ ಚಾರ್ಜ್ ಆಯಿತು. ಲಾಠಿ ಚಾರ್ಜ್ ಆಗಿ ಪೊಲೀಸ್ನವ್ರು ಹೊಡಿತಾ ಬಂದರು. ನನಗೆ ಗೊತ್ತುಂಟ ಇದು ಲಾಠಿ ನಮಗೆ ಹೊಡಿತಾರಂತೇಳಿ. ಪಟ ಪಟ ಎರಡು ಪೆಟ್ಟು ಬಿತ್ತು. ಪೆಟ್ಟು ಬಿದ್ದ ಕೂಡಲೇ ನನ್ನ ಇದೆಲ್ಲ ಹೋಯ್ತು, ಎಂಥದ್ದು ಚಪ್ಪಲಿ ಇಲ್ಲ, ಸ್ವೀಟ್ ಇಲ್ಲ, ಓಡಿದೆ. ಓಡಿ ಎಲ್ಲಿ ನಮ್ಮ ಮಾರಣಕಟ್ಟೆ ಹತ್ರ ಬಂದು ಹಿಂದೆ ತಿರುಗಿ ನೋಡೋದು, ಪೊಲೀಸ್ನವ್ರು ಹಿಂದೆ ಇದ್ದಾರಾ ಅಂತ. ಆಗ ಸಣ್ಣ ಮಕ್ಕಳಲ್ಲ, ಪೆಟ್ಟು ಬಿದ್ದ ಕೂಡಲೇ ಮತ್ತೆ ಇರುವುದಿಲ್ಲ ಅಲ್ಲಿ, ಅಂಥ ಸ್ಥಿತಿ. ಆಗ ನೀವು ತಿಳ್ಕೊಳ್ಳಿ ಆಗ ಎಷ್ಟು ಬೇಸರ ಆಗಿರ್ಬೋದು. ಜೀವನದೊಂದು ಆಸೆ, ಒಂದು ಚಪ್ಪಲ್ ತಗೊಳ್ಬೇಕು ಅಂತ. ಆ ಚಪ್ಪಲ್ ತಗೊಂಡು ಕೈಗೆ ಸಿಗಲಿಲ್ಲ. ಆಗಲೂ ನಾವೇನು ಎದೆಗುಂದಲಿಲ್ಲ. ಮತ್ತು ವ್ಯವಹಾರದಲ್ಲೇ ವ್ಯವಹಾರ, ಸಣ್ಣ ಪುಟ್ಟ ವ್ಯವಹಾರ ಮಾಡಿ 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 ಈ ಮಟ್ಟಕ್ಕೆ ಬಂದು ಮುಟ್ಟಿದ್ದೇವೆ. ಈಗ ನಮ್ಮ ದೊಡ್ಡ ವ್ಯವಹಾರದಾದ್ಮೇಲೆ ನಾನು ಹೇಳುವುದಿಲ್ಲ ಅದರ ಬಗ್ಗೆ, ಯಾಕಂದರೆ ಎಲ್ರಿಗೂ ಗೊತ್ತಿದೆ ಆ ಚಿಕ್ಕದಿಂದ ಏನಾಗಿದೆ ಸಮಸ್ಯೆಗಳು, ಅದನ್ನು ನಾನು ನಿಮ್ಮೊಂದಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂಥದ್ದೆಲ್ಲ ತುಂಬ ಘಟನೆಗಳಿದೆ. ಆದರೆ ಯಾವಾಗಲೂ ಯುವಕರು ಎದೆಗುಂದಬೇಡಿ, ಭಾಳ ಸಂತೋಷದಿಂದ ಕಷ್ಟವನ್ನು ಎದುರಿಸಿ. ನೀವು ಎಷ್ಟು ದೊಡ್ಡದಾಗಲಿಕ್ಕೂ ಸಾಧ್ಯ ಉಂಟು, ಆದರೆ ನೀವು ಆಲೋಚನೆ ಮಾಡೋ ಶಕ್ತಿಯನ್ನು ನೀವು ಇಟ್ಕೊಳ್ಬೇಕು.
ಈ ಲ್ಯಾಂಡ್ news ಸ್ಟಾರ್ಟ್ ಮಾಡ್ತಾರೆ ಈ ಕ್ಷೇತ್ರದ ಡೈರೆಕ್ಟರ್.
ಮೊನ್ನೆ ಈ ಕಟ್ಟಡ ನಿರ್ಮಾಣ.